ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಾಲೂಕಾ ಪಂಚಾಯಿತಿ ಬೆಂಗಳೂರು ಬನಶಂಕರಿ ಸಭಾಂಗಣದಲ್ಲಿ B B M P Jayanagar ದಕ್ಷಿಣ ವಲಯಕ್ಕೆ ನೂತನವಾಗಿ ಆಯ್ಕೆಯಾಗಿರುವ ಬಿ ಬಿ ಎಂ ಪಿ ವಾರ್ಡ್ಗಳಿಗೆ ಪುರಸಭೆಯಲ್ಲಿನ you are ಡಬ್ಲ್ಯೂಗಳಿಗೆ ಇಲಾಖೆಯ ಗೌರವಧನದ ಕಾರ್ಯಕರ್ತರಾಗಿ ಸ್ವಾಗತಿಸುವ ಕಾರ್ಯಕ್ರಮ ಮಾಡಲಾಯಿತು. ತಾಲೂಕಾ ಎಂ ಆರ್ ಡಬ್ಲ್ಯೂ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಎ ಪಿ ಡಿ ಸಂಸ್ಥೆಯ ಶ್ರೀಮತಿ ದೇವಿಕಲಾ ಹಾಗೂ ನಿರ್ಮಾಣ ಆರ್ಗನೈಸೇಷನ್ ಯೋಗೇಶ್ವರ್ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ you are ಡಬ್ಲ್ಯೂಗಳ ಕೆಲಸ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನು ಎಂ ಆರ್ ಡಬ್ಲ್ಯೂ ಗೋಪಾಲಕೃಷ್ಣ ಮತ್ತು ಎ ಪಿ ಡಿ ದೇವಿಕಲಾ ಅವರು ತಿಳಿಸಿಕೊಡುವುದರೊಂದಿಗೆ ಎಂ ಆರ್ ಡಬ್ಲ್ಯೂಗೆ ಮತ್ತು you are W Mantayya Sthavaramath ಅವರನ್ನು ಗೌರವಿಸುವ ಮೂಲಕ ಕಾರ್ಯಕ್ರಮದಲ್ಲಿ M R W, V R W, U R ಡಬ್ಲ್ಯೂಗಳು ಹಾಜರಿದ್ದು ನಡೆಸಿಕೊಟ್ಟರು. ಈ ಹುದ್ದೆಗೆ ನಾಲ್ಕು ಜನ, ಬಿ ಬಿ ಎಂ ಪಿ ವಾರ್ಡ್ಗೆ ಒಂದು ಹುದ್ದೆ, ಪುರಸಭೆಗೆ ಒಟ್ಟು ಐದು ಜನ ಕಾರ್ಯಕರ್ತರನ್ನು ಇಲಾಖೆ ಇಂದ ಸ್ವಾಗತಿಸುವ ಮೂಲಕ ಕೆಲಸ ಕಾರ್ಯನಿರ್ವಹಣೆ ತಿಳಿಸಿಕೊಡಲಾಯಿತು. ಈ ವರದಿಯನ್ನು Mantayya Sthavaramath, B B M P Banashankari ward number ನೂರ ಎಂಬತ್ತು ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಏ ಬಾರ, ನೀನ್ ಬಾ, ನೀ ಯಾಕೆ ನಿಂತಿ? ಮತ್ತೆ ಕೆಲಸ ಇಲ್ಲ. ಜೆರಾಕ್ಸ್ ಮೇಡಮ್, ನೀವು ಈ ಕಡೆ ಬರ್ತಾನೆ. ಏ, ಹಿಂಗಾಗಿ ಬಂದ್ಬಿಟ್ರೆ ಎರಡು ನಿಮಿಷಪ್ಪ, ಹಿಂಗ್ ಆಗ್ತಿದ್ರೆ ಹೆಂಗೆ? ವಿಶ್ವ ಬಾ ಬಾ ಈ ಕಡೆ.
ಹಾ, ಕ್ಲೀನಾಗಿ ಫೋಟೋ ಬರ್ಲಿ. ಕಟ್ ಮಾಡಿ. ಒಂದು ನಿಮಿಷ, ಅದು ಸ್ವಲ್ಪ ಹಿಂಗೆ ಬಂದ್ಬಿಡಿ, ಇನ್ನ ಕಾಣ್ತೀವಿ ವಿಡಿಯೋ ಬರುತ್ತೆ.
ಎಲ್ಲಾರು ಬರ್ರಿ.
ಹಿಂಗೆ ಬಂದ್ಬಿಡಿ, ಹಿಂಗಲ್ಲ, ಹಿಂಗೆ ಬಂದ್ಬಿಡಿ.
ಇಲ್ಲ, ಒಳಗಡೆ ಬರ್ಲಿ ಸರ್, ಸರ್ ಒಳಗಡೆ ಬರ್ಲಿ.
ಅವ್ರು ಹಾಂ, ನೀವು ಅಡ್ಡ ಬಂದೆ, ಸ್ವಲ್ಪ ಹಿಂಗೆ ಬಂದ್ಬಿಡಿ.
ನೀವು ಬರ್ತಾನೆ ಮುಂದೆ.
ಮಕ್ಕ ಇನ್ನೇನಪ್ಪ ಇವನು ಎಂತಾರೆ ಮಾಡ್ತಾನೆ.
ಸರ್, ನೀವು ಓಕೆ ಅಂದ್ರೆ ಅಣ್ಣ, ಕೈ ಹಿಡ್ಕಣ.
ಲೇಡೀಸ್ನ ಮುಂದೆ ಬಿಡಿ, ಅವ್ರನ್ನ ಮುಂದೆ ಬಿಡಿ.
ಮುಂದೆ
ಹಂಗೆ ಎಲ್ಲಾರು ಬರ್ಲಿ. ಎಲ್ಲ ನಮ್ಮ ಕೆಲ್ಸಕ್ಕೆ ದೇವರ ಆಶೀರ್ವಾದ ಮಾಡಿ.
ಒಬ್ಬೊಬ್ರು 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 ಒಬ್ಬೊಬ್ರು.
ಚೆನ್ನಾಗಿ ಬಂದಿದೆ.
ಒಂದ್ಸಾರಿ ಒಂದ್ಸಾರಿ ಅಲ್ಲೇ ನಿಂತ್ಕೊಳ್ಳಿ, ಎಲ್ಲ ಗ್ರೂಪ್ ಫೋಟೋ ಬರುತ್ತೆ.
ಹಾ.
ಎಲ್ಲ
ಹಂಗೆ ಹಂಗೆ ಹಿಂದೆ ನಿಂತ್ಕೊಬಿಡಿ, ಹಿಂಗೆ.
ಮುಂದೆ ಇಟ್ಕೊಳ್ಳಿ. ಸ್ವಲ್ಪ ವಸ್ತ್ರ ವಸ್ತ್ರ ಮುಂದೆ ಇಟ್ಕೊಳ್ಳಿ.
ನೀನು ಹೋಗ.
ಏ ಎಕ್ಸ್ಟ್ರಾ ಬೇಡ, ಎಕ್ಸ್ಟ್ರಾ ಬೇಡಪ್ಪ. ಅಯ್ಯೋ, ಎಕ್ಸ್ಟ್ರಾ ಒಟ್ಟು ಮಾಡಿದ್ರೆ ಸಾಕು.
By side.
ಚಪ್ಪಾಳೆ ಚಪ್ಪಾಳೆ. ಹಿಂಗೆ ಸಾವಿರಾರು ಜನ ಕೆಲಸ ಕೊಡಿ, ಒಳ್ಳೇದಾಗ್ಲಿ.
ಅದು ಒಂದು ಸಾಕಾಗಿತ್ತು ಇದೆಲ್ಲ ಮಾಡಿ.
ಇರ್ಲಿ ಬಿಡ.
ಸರಿ, ಒಂದೇ ಸರಿ ನಿಂತ್ಕೊಳ್ಳಿ, ಒಂದೇ ಸರಿ ಒಂದು ಗ್ರೂಪ್ ಹಂಗೆ ಲೈನಾಗಿ ನಿಂತ್ಕೊಳ್ಳಿ. ಲೈನ್ ಲೈನಾಗಿ ಎಲ್ಲರೂ ಬರಲಿ. ಅದು ಹಂಗೆ ಒಬ್ರನ್ನೊಬ್ರು ಮುಗಿಬೇಡಿ. ಹಾಂ ಸರ್, ಲೈನಾಗಿ ಕರೆಕ್ಟಾಗಿ ಬರ್ಬೇಕು.
ಏ ಊರಪ್ಪ ಹಿಂದೆ ಅವ್ರಿ.
ಹೌದು, ಅದೇ ತಿಳ್ಕೊಬೋದು.
ಓಕೆ.
ಇಲ್ಲಿ U R W ಆಗಿ ಪ್ರತಿಯೊಂದು ವಾರ್ಡಲ್ಲೂ ಗೌರ್ಮೆಂಟ್ ಡಿಸೇಬಲ್ನ
ಇನ್ನೊಬ್ಬ ಮಾಡಿ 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 ಹಾಂ ಮಾಡಿ ಮಾಡಿ ಆಯ್ತು.
ವಿತಿನ್
ಒಳ್ಳೇದು.
ಗೌರಿಪಾದ ವಾರ್ಡಲ್ಲಿ ಯಾರಿಲ್ಲ,
ಬಾ ಬಾ
ಟೆಂಪರರಿ
ಹೂವು ಕೊಡ್ಬೇಕು. ಬಾ, ಮೂವತ್ತು ರೂಪಾಯಿ.
ಕೇಳ್ಬಿಟ್ಟು ಹೇಳಿ.
ಈ ಕಡೆ ನೋಡ್ಬೇಕು ಎಲ್ಲಾರನ್ನು.
ಹಾಂ, ಅದೇ ಮೊನ್ನೆ ನಾನು ಕೇಳ್ಬಿಟ್ಟು ಹೇಳಿ, ಡಿಸೇಬಲ್ನ ಮಾತ್ರ ತಗೋತಾರೆ.
ಏ ನಾನೇ.
First of all U R W ಅಂದರೆ ಏನು ಅದು ತಿಳ್ಕೊಬೇಕು ಫಸ್ಟು.
ಈಗ
You are W ಅಂದರೆ ಅರ್ಬನ್ ರಿಹ್ಯಾಬಿಲಿಟೇಷನ್ ವರ್ಕರ್ ಅಂತ, ಕನ್ನಡದಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರು. ಫಸ್ಟ್ ನಿಮ್ಮ ಏನಂತೀವಿ ಅದನ್ನು ಒಂದು ಹೆಸರು ತಿಳ್ಕೊಬಿಡಿ. You are W ಏನು you are W ಯಾರೋ ಕೇಳಿಬಿಡ್ತಾರೆ. ಇವಾಗ ಯಾರೊಬ್ರು ಬಂದರು ಎಮ್ ಆರ್ ಡಬ್ಲ್ಯೂ ಅಂತ ಬಂದು N W M R W ಏನು ನನ್ನ ನನ್ನೇ ಕ್ವಶನ್ ಕೇಳಿಬಿಟ್ರು. ಹಂಗೆ ಹೇಳೋಕ್ಕೆ ಕೆಪಾಸಿಟಿ ಬೇಕು. ಫಸ್ಟ್ ಆಫ್ ಆಲ್ ನೀವು ಅದು ತಿಳ್ಕೊಳ್ರಿ. You are W ಅಂದರೆ ಅರ್ಬನ್ ರಿಹ್ಯಾಬಿಲಿಟೇಷನ್ ವರ್ಕರ್, ನಗರ ಪುನರ್ವಸತಿ ಕಾರ್ಯಕರ್ತರು. ಇದು ನಿಮಗೊಂದು ವಾರ್ಡ್ ಇರುತ್ತೆ, ಆ ವಾರ್ಡಲ್ಲಿ ನಿಮ್ಗನ್ನ ಕಳಿಸ್ತೀವಿ. ಒಂದು ವಾರ್ಡು, ಒಂದು ವಾರ್ಡ್ಗೆ ಒಂದು ಪಂಚಾಯತಿಗೆ ಒಬ್ಬೊಬ್ಬರು we are W ಇರ್ತಾರೆ,
ಇದು ಒತ್ತರೆ ಸ್ಟಾಪ್ ಮಾಡು. ಇಲ್ಲಿ ಹಂಗೆ ಇದೆ, ಇದು ಒತ್ತರೆ ಫೋಟೋ.
ಕಂಟಿನ್ಯೂ ಬರ್ತಲ್ಲ.
ಒಂದು ವಾರ್ಡ್ಗೆ ಒಬ್ಬೊಬ್ಬರು we are
photo line
ಎಲ್ಲೋ ಇದೆ ಮಾಯ್ಯ.
ಡಬ್ಲ್ಯೂ ಇರ್ತಾರೆ.
ಅಲ್ಲಿ ಫೋಟೋ ಆಗುತ್ತೆ.
ಅರ್ಥ ಆಯ್ತಲ್ಲ?
ಬ್ಯಾಕ್ ಬ್ಯಾಕ್ ಬರಬೇಕು.
ಇಲ್ಲೇ ಅಂತಿದೆ.
ಏನು ಮಾಡ್ತಾ ಇದೀಯಾ?
ಯಾವ
ವಿಡಿಯೋ ಮಾಡಿ.
ವಿಡಿಯೋ ಬೇಡ.
ಬಾಗ್ಲು ತೆಗಿ, ಲೆಫ್ಟ್ ಅಲ್ಲಿ ಬಾಗಿಲು ತೆಗಿ.
ಡೋರ್ ಓಪನ್ ಮಾಡಿ.
ಮೂರಿಯನ
ಈಗ ನಿಮ್ಮ ಒಂದು ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸ ಕಾರ್ಯಗಳೇನು ಮಾಡಬೇಕಂದ್ರೆ,
ಮೂರಿಯನ
ಅಮೂನ್ಯ ಎಲ್ಲ.
ಈ ಒಂದು ವಾರ್ಡಲ್ಲಿ ಏನು ಮಾಡ್ತೀವಿ, ಆ ವಾರ್ಡ್ ಫಸ್ಟು ಹೆಸ್ರು, ನಿಮ್ಮ ವಾರ್ಡ್ ಹೆಸರು ಫಸ್ಟು ವಲಯ ತಿಳ್ಕೊಬೇಕು.
ಬನಶಂಕರಿ ವಾರ್ಡು, ತಾಲೂಕ್ ಪಂಚಾಯತ್.
ದಕ್ಷಿಣ ವಲಯ ನಿಮ್ದೆಲ್ಲನೂ
ಇವಾಗ ಡೋರ್
ಶಾಲೆಗಳಲ್ಲಿ ಹೋಗಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಅಥವಾ ಏಯ್ತು ನೈನ್ತು
ಮೇಲೆ ಕ್ರಿಯೇಟ್
ಇದು ಇದು ಒತ್ತಿದ್ರೆ ಫೋಟೋ ಕ್ಲಿಕ್ ಆಗ್ತದೆ.
ಸ್ಟ್ಯಾಂಡರ್ಡ್ ಮಕ್ಕಳಿಗೆ ನೀವು ಹೋಗಿ ಅಂಗವಿಕಲತೆ ಬಗ್ಗೆ ಅರಿವು ಕಾರ್ಯಕ್ರಮ ಮೂಡಿಸ್ಬೇಕು ಅಂತ.
ಹ್ಮ್
ನೀವು ಸ್ಟಾರ್ಟಿಂಗ್ ಬೇಕಾದ್ರೆ ಗೌರ್ಮೆಂಟ್ ಶಾಲೆಗಳಲ್ಲೇ
ವಿಡಿಯೋ.
ಫೋಟೋ ಕ್ಲಿಕ್, Photo click.
ಹೋಗಿ ಅರಿವು ಮೂಡಿಸ್ಬೋದು. B B M P college ಸ್ಕೂಲ್ಗಳಲ್ಲಿ ಈಗ ಆಲ್ರೆಡಿ ಅದು ಎ ಪಿ ಡಿಗೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಮೇಲೆ ಕ್ರಿಯೇಟ್ ಮೇಲೆ.
ನಿಮಗೂ ನಾನು ಆರ್ಡರ್ ಕಾಪಿ ಎಲ್ಲ ಕಳಿಸ್ಕೊಟ್ಟಿದ್ದೀವಿ.
ತಗೊಳ್ಳಿ.
ಆಕ್ಸೆಸಿಬಿಲಿಟಿ ಎಲ್ಲೆಲ್ಲಿ ಮಾಡ್ಬೋದು ಸರ್ಕಾರದಿಂದ, ನಿಮ್ಮ ಇಲಾಖೆಯಿಂದನೇ ನಿಮಗೆ ಅದು ಆರ್ಡರ್ ಕಾಪಿ ಬಂದಿದೆ. ಥ್ರೂ ಎ ಪಿ ಡಿಯಿಂದ ನೀವೆಲ್ಲ ಧಾರ್ಮಿಕ ಸ್ಥಳಗಳಲ್ಲೂ ಶಾಲೆಗಳಲ್ಲೂ ಕೂಡ ಆಕ್ಸೆಸ್ ಆಡಿಟ್ ಮಾಡಬಹುದು ಅಂತ ಅಲ್ವಾ ಸರ್? ನಾಲ್ಕು ಆರ್ಡರ್ ಕಾಪಿ ತರಿಸಿದೀವಿ ನಾವು, ಒಂದಲ್ಲ ಎರಡಲ್ಲ, ನಾಲ್ಕು ಆರ್ಡರ್ ಕಾಪಿ ಇದೆ. ಅದನ್ನು ಸ್ವಲ್ಪ ಫಾರ್ವರ್ಡ್ ಮಾಡಿಬಿಡಿ ಸರ್, ಯಾಕಂದ್ರೆ ಶಾಲೆಗಳಲ್ಲಿ ನಿಮ್ಮ ಗುಂಪಲ್ಲಿ ಹಾಕಿ ನಿಮಗೆ ಹಾಕಿದ್ದೀನಿ ನೋಡಿ ಆರ್ಡರ್ ಕಾಪಿಗಳು.
ಎಲ್ಲಿ ಹಾಕಿದ್ದೀರ ಅದು? ಏನು ಹಾಕಿರ್ತೀನಿ, ನೀವು ಏನಕ್ಕೆ ಹಾಕಿದ್ರೆ
ನಿಮಗೆ ಬಂದಿಲ್ವಾ?
ಬಂದಿಲ್ಲ. ಇದು ಮತ್ತೆ ಇವಾಗ ಏನು ಹಾಕಿದ್ರೆ ಅದೊಂದು ಕಳಿಸಿದ್ದೀನಿ ನಮ್ಮ ಅವರಿಗೆಲ್ಲ.
ಓಕೆ, ನಿಮಗೂ ಹಾಕ್ಬಿಡ್ತೀನಿ ಇವಾಗ. ಓಕೆ, ಆರ್ಡರ್ ಕಾಪಿನ ಹಾಕ್ಬಿಡ್ತೀನಿ ಈಗ.
ಹಾಕ ಕಳಿಸಿ, ಅದು ಕಳಿಸಿ.
ಹಾಂ, ಅರುಣ್ ಅವ್ರು ನಿಮಗೆ ಕಳಿಸ್ಲಿಲ್ವಾ?
ಇಲ್ಲ, ಕಳಿಸಿಲ್ಲ. ನೀವು ನಮ್ಮದೇ ಕಳಿಸ್ಬಿಡಿ, ನೀವು ಬೇರೆಯವ್ರು ಕಳಿಸ್ಬೇಡಿ.
ಸೊ ಈ ಥರ ಈ ಥರ ಕಳ್ಸಿದ್ದೀನಿ ನೋಡಿ. ಇಲ್ಲ ಇಲ್ಲ, ಈ ಥರ ಈ ಥರ ಬಂದಿದೆ ನೋಡಿ, ಬಂದಿಲ್ವಾ?
ನಮ್ಗೆ ಕಳಿಸಿ, ನಮ್ಮ ಗ್ರೂಪ್ಗೆಲ್ಲ ಹಾಕೋತೀವಿ.
ತುಂಬ ದಿನ ಆಯಿತು ನಾನು ಇದನ್ನು ಮಾಡಿ.
ಇಲ್ಲ.